ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಜೈ ಜವಾನ್ ಜೈ ಕಿಸಾನಿಂದ ಮತ್ತೆ ಇವತ್ತು ಮಾರ್ಕೆಟಲ್ಲಿ ಏನೇನು ರೈತರ ಮಾಲ ಉಳ್ಳಾಗಡ್ಡಿ ಬೆಲೆ ಆಗ್ತಾ ಇದೆ ನೋಡೋಣ. ಹಾಗೆ ಗೊಂಜಾಳ ಬೆಲೆ ಕೂಡ ರೈತರಿಗೆ ಗೊಂಜಾಳ ಬರುವ ಸಮಯವಾಗ ಇವಾಗ ರೈತರ ಗೊಂಜಾಳ ಬೆಲೆ ಏನೇನಾಗ್ತದೆ ಅದ್ರ ಬಗ್ಗೆ ಕೂಡ ಮತ್ತೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಅಂತವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಏನ್ರಿ ನೋಟಿಫಿಕೇಶನ್ ನೋಟಿಫಿಕೇಶನ್ ಅಂತೀರಿ, ನಾವು ನೋಡ್ರಿ ರೈತರ ಐತ. ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಏನ್ ನೀವು ವಿಡಿಯೋ ನೋಡ್ತಿರ್ತೀರಲ್ಲ, ಕೆಳಗಡೆನ ಸಬ್ಸ್ಕ್ರೈಬ್ ಅಂತಿರುತ್ತೆ. ನಿಮಗೆ ಏನಾದರೂ ಗೊತ್ತಾಗ್ಲಿಕ್ಕಂದ್ರೆ ಮಗ್ಗಲ ಬಾಜು ಅಥವಾ ಯಾರಾದ್ರೂ ಇದ್ರೆ ಅವ್ರನ್ನ ಕೇಳಿ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅಲ್ಲಿ ಟಚ್ ಮಾಡಿದ್ರೆ ನಾವು ಹಾಕುವಂಥ ವಿಡಿಯೋ ನಿಮ್ಗೆ ಪ್ರತಿಯೊಂದು ವಿಡಿಯೋ ಹಾಕುತ್ತಲೇ ಬರುತ್ತಾ. ಅವಾಗ ನಾವು ಮಾರ್ಕೆಟ್ ಬೆಲೆ ಇವತ್ತಿಂದ ಏನಾಗಿದೆ, ನಾಳೆದು ಏನಾಗಿದೆ ಅಂತ ದಿನಾಲು ಅಪ್ಡೇಟ್ ಸಿಗ್ತಾ ಇರುತ್ತೆ. ಅವಾಗ ನೀವು ನಿಮ್ಮ ಏನಾದರೂ ಮಾಲ್ ಅಥವಾ ಏನಾದರೂ ಗೊಂಜಾಳ ಉಳ್ಳಾಗಡ್ಡಿ ಎತ್ತಿದ್ರೆ ಮಾರ್ಕೆಟಿಗೆ ತೊಗೊಂಡು ಹೋಗಿ ಸರಿಯಾದ ಮಾಹಿತಿ ತಿಳ್ಕೊಂಡು ನೀವು ತೊಗೊಂಡು ಹೋದ್ರೆ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಮಾರ್ಕೆಟಲ್ಲಿ ಮೋಸ ಆಗುವ ಚಾನ್ಸಸ್ ಕಡಿಮೆ ಇರುತ್ತೆ. ಅದರ ಸಲುವಾಗಿ ನಾವು ಯಾವಾಗಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ನೇರವಾಗಿ ಬೆಲೆ ಬಗ್ಗೆ ನೋಡೋದಾದ್ರೆ ಈಗ ಯಾವ ರೈತರ ಮಾಲ್ ಹೋಗಿ ಉಳ್ಳಾಗಡ್ಡಿ ಬಂತು, ಉಳ್ಳಾಗಡ್ಡಿ ಬೆಲೆ ಕಮ್ಮಿ ಇತ್ತ, ಗೊಂಜಾಳ ಬಂತು, ಗೊಂಜಾಳ ಬೆಲೆ ಡೌನ್ ಇದೆ. ಇನ್ನು ಯಾವ್ಯಾವ ರೈತರ ಮಾಲ ಬರ್ತಾ ಇರುತ್ತೆ, ಯಾವಾಗಲೂ ಕೂಡ ರೈತರ ಮಾಲ್ ಬಂದಂಥ ಸಮಯದಲ್ಲಿ ಮಾರ್ಕೆಟಲ್ಲಿ ಬೆಲೆ ಕಡಿಮೆನೇ ಇರುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಈಗ ಉಳ್ಳಾಗಡ್ಡಿ ಬೆಲೆ ಯಾವ ಊರಾಗ ಏನಿದೆ ಅಂತೇಳಿ. ಅದಕ್ಕಿಂತ ಮುಂಚಿತವಾಗಿ ಗೊಂಜಾಳ ಬೆಲೆ ನೋಡ್ಬಿಡೋಣ. ಬಿಜಾಪುರದಲ್ಲಿ ಗೊಂಜಾಳ ಬೆಲೆ ಕ್ವಿಂಟಲಿಗೆ 1800 ರೂಪಾಯಿಂದ 1950 ರೂಪಾಯಿವರೆಗೂ ಕೂಡ ನಡೀತಾ ಇದೆ. ಹಾಗೆಯೇ ಬಾಗಲಕೋಟೆಯಲ್ಲಿ ಗೊಂಜಾಳ ಬೆಲೆ 1850 ರೂಪಾಯಿ ಅಂತ ಹೇಳಿ 2000 ರೂಪಾಯಿವರೆಗೆ ನಡೀತಾ ಇದೆ ಕ್ವಿಂಟಲಿಗೆ. ಬಟ್ ನಾನು ಇದಕ್ಕಿಂತ ಮುಂಚಿತವಾಗಿ ಒಬ್ಬ ವ್ಯಾಪಾರಸ್ಥರಿಗೆ ನಾ ಫೋನ್ ಹಚ್ಚಿದ್ದೆ. ಬಟ್ ಅವ ಸಂಪೂರ್ಣ ಒಣಗಿರ್ಬೇಕಂತ, ಒಳ್ಳೆ ಮಾಲ್ ಇರ್ಬೇಕಂತ ಅಂಥ ಮಾಲೇನ 1750 ರೂಪಾಯಿ ಅಂತ ಹೇಳಿದ್ರು ಅವನ್ನ ರಿಯಲ್ ಆನ್ ಗ್ರೌಂಡ್ನ ಚೆಕ್ ಮಾಡಿದಾಗ. ಬಟ್ ನಮ್ಗೆ ವಿವಿಧ ಮಾಧ್ಯಮಗಳ ಮುಖಾಂತರ ನಾವು ಮಾಹಿತಿ ತಗೊಂಡು ನೇರವಾಗಿ ಮಾರ್ಕೆಟಲ್ಲಿ APMC ಕಾಲ್ ಮಾಡಿ ಕೇಳಿದಾಗ ಅವರು 1850 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಬೇರೆ ಬೇರೆ ಏರಿಯಾದಲ್ಲಿ ಯಾವ ಥರ ಗೊಂಜಾಳ ಇದೆ, ಒಣಗಿದ ಮ್ಯಾಲೆಲ್ಲ ಅದರ ಕಾಳು ಸೈಜ್ ಮೇಲೆ ರೇಟ್ ಇರುತ್ತೆ. ನಿಮ್ಮ ನಿಮ್ಮ ಊರಲ್ಲಿ ಎಷ್ಟಿದೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ನೀವು ಹಾಕ್ಬೋದು. ಅದೇ ರೀತಿಯಾಗಿ ಹುಬ್ಳಿಯಲ್ಲಿ ನೋಡೋದಾದ್ರೆ 1850 ರೂಪಾಯಿಂದ 1900 ರೂಪಾಯಿವರೆಗೂ ಕೂಡ ಕ್ವಿಂಟಲಿಗೆ ಮಾರ್ತಾ ಇದೆ ಗೊಂಜಾಳ ಬೆಲೆ. ಗೊಂಜಾಳ ಅಂದ್ರೆ ಒಂದೊಂದು ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ಒಂದಿಷ್ಟು ಕಡೆ ಗೊಂಜಾಳ ಅಂತಾರ, ಒಂದಿಷ್ಟು ಕಡೆ ಮೆಕ್ಕೆಜೋಳ ಅಂತಾರ.
ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಾವು ನಾರ್ಮಲ್ ನಮ್ಮ ಆಡು ಭಾಷೆದಾಗ ಗೊಂಜಾಳ ಅಂತಲೇ ಕರಿತೀವಿ ನಾವು. ಇನ್ನು ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ 2000 ರೂಪಾಯಿಂದ ಹಿಡಿದು 2100 ರೂಪಾಯಿವರೆಗೂ ಕೂಡ ಗೊಂಜಾಳ ಬೆಲೆ ನಡೀತಾ ಇದೆ ಕ್ವಿಂಟಲಿಗೆ. ಇನ್ನು ಕಲಬುರಗಿಯಲ್ಲಿ 1800 ರೂಪಾಯಿಂದ ಹಿಡಿದು 2150 ರೂಪಾಯಿವರೆಗೂ ಕೂಡ ನಡೀತಾ ಇದೆ ಗೊಂಜಾಳ ಬೆಲೆ. ಹಾಗಾದ್ರೆ ನೇರವಾಗಿ ಉಳ್ಳಾಗಡ್ಡಿ ಬೆಲೆ ಕೂಡ ನೋಡೋಣ, ಉಳ್ಳಾಗಡ್ಡಿ ಬೆಲೆ ಏನಾಗಿದೆ ಅಂತ. ವಿಜಯಪುರ ಮಾರ್ಕೆಟಲ್ಲಿ ಕ್ವಿಂಟಲಿಗೆ 750 ರೂಪಾಯಿಂದ ಹಿಡಿದು 1850 ರೂಪಾಯಿವರೆಗೆ ನಡೀತಾ ಇದೆ ಉಳ್ಳಾಗಡ್ಡಿ ಬೆಲೆ. ಮೊದಲು ದಸರಾ ಹಬ್ಬ ಆದ್ಮೇಲೆ ಏರುತ್ತಾ ಅಂತ ಅಂತಿದ್ರು ಎಲ್ಲರೂ. ಅದೇ ರೀತಿ ಆ ದಸರಾ ಹಬ್ಬ ಕೂಡ ಹೋಯ್ತು, ಏನು ಏರ್ಲಿಲ್ಲ, ಅಷ್ಟೇ 200-300 ರೂಪಾಯಿ ಏರ್ತಿ ಒಂದೇ ದಿನ ಮತ್ತೆ ಡೌನ್ ಆಯಿತು. ಇನ್ನು ದೀಪಾವಳಿ ಏರುತ್ತೆ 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 ಅಂತ ಎಲ್ಲ ಜನರಲ್ಲಿ ಹೇಳ್ತಾ ಹೇಳ್ತಾ ಬಂದರು. ನಮ್ಮ ರೈತರು ಕೂಡ ಸ್ಟಾಕ ವಿವಿಧ ಮಾಧ್ಯಮ ಅಂತ ಮಾಹಿತಿ ನೋಡ್ತಾ ಇರ್ತಾರೆ ಅವರು ಕೂಡ. ಇನ್ನು ದೀಪಾವಳಿಗೆ ಏರ್ಬೋದೇನೋ ಅಂತೇಳಿ ಎಲ್ಲರೂ ಕೂಡ ಇಟ್ಕೊಂಡು ಕೂತಿದ್ರು. ಬಟ್ ದೀಪಾವಳಿ ಕೂಡ ರೇಟ್ ಯಾವುದೇ ರೀತಿಯ ಬದಲಾವಣೆ ಕಾಣಲಿಲ್ಲ. ಮುಂದೆ ಮಾರ್ಕೆಟ್ ಏರುತ್ತೋ ಬಿಡುತ್ತೋ ಅನ್ನೋದು ಯಾರಿಗೂ ಹೇಳೋಕ್ಕಾಗಲ್ಲ ಅಂತ ಮೊದಲ ಅಂತ ಹೇಳ್ತಿದ್ನಿ. ಬಟ್ ಇವಾಗ ಕೂಡ ಅದೇ ಸೇಮ್ ಪ್ರೈಸ್ ನಡೀತಾ ಇದೆ. ಲಾಸ್ಟ್ ಫೈನಲ್ ಆಗಿ 2000 ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಎಲ್ಲ ಮಾರ್ಕೆಟಲ್ಲಿ ಅಂತ ಹೇಳ್ಬೋದು. ಇನ್ನು ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ 850 ರೂಪಾಯಿಂದ 2000 ರೂಪಾಯಿವರೆಗೆ ಮಾರ್ತಾ ಇದೆ ಕ್ವಿಂಟಲ್. ಸೈಜ್ ವೈಸ್ ಒಂದು ಮೀಡಿಯಮ್ ಇರುತ್ತೆ, ಮಧ್ಯಮ ಇರುತ್ತೆ, ಒಂದು ದೊಡ್ಡ ಸೈಜ್ ಇರುತ್ತೆ, ಒಂದೇ ಲೆವೆಲ್ ಗಡ್ಡೆ ಇರುತ್ತೆ, ಒಳ್ಳೆ ಒಂದು ಒಣಗಿರ್ತಾವು, ಒಳ್ಳೆ ಕಲರ್ ಗಡ್ಡಿಗೆ ಒಳ್ಳೆ ಬೆಲೆ ಇರುತ್ತೆ. ಬಟ್ ಯಾರಾದರೂ ಒಂದು ಡ್ಯಾಮೇಜ್, ಒಂದು ಇಡೀ ಒಂದು ಕ್ವಿಂಟಲಲ್ಲಿ ಒಂದು ಯಾವ್ದಾರ ಎಲ್ಲಾದ್ರೂ ಡ್ಯಾಮೇಜ್ ಬಂತಂದ್ರೆ ಅದು ಇಡೀ ಲಾಟ್ ಏನು ನಾವು ಹೋದಿರ್ತದಲ್ಲ ಎಷ್ಟು ಲಾಟ್, ಅದು ಲಾಟಿಗೆ ಲಾಟ ಪ್ರೈಸ್ ಡೌನ್ ಆಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಯಾರಾದರೂ ತೊಗೊಂಡು ಹೋಗುವಾಗ ಸರಿಯಾಗಿ ಒಂದು ಸ್ಟಡಿ ಅಂದ್ರೇನು, ಉಳ್ಳಾಗಡ್ಡಿ ಸರಿಯಾದ ರೀತಿಯಲ್ಲಿ ಅವನ್ನ ಐಟಮ್ ಮಾಡಿಬಿಟ್ಟು ಆರಿಸ್ಬಿಟ್ಟು ತೊಗೊಂಡು ಹೋಗ್ಬೇಕಾಗತ್ತೆ ಮಾರ್ಕೆಟಿಗೆ. ಆವಾಗ ನಮ್ಗೆ ಒಂದು ಉತ್ತಮ ಬೆಲೆ ಸಿಗುವ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಬೆಂಗಳೂರು ಮಾರ್ಕೆಟಲ್ಲಿ 600 ರೂಪಾಯಿಂದ ಹಿಡಿದು 2100 ರೂಪಾಯಿವರೆಗೆ ಉಳ್ಳಾಗಡ್ಡಿ ಬೆಲೆ ನಡೀತಾ ಇದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ನೋಡಿದಾದ್ರೆ 400 ರೂಪಾಯಿಂದ ಕ್ವಿಂಟಲ್ ಹಿಡಿದು 1750 ರೂಪಾಯಿವರೆಗೂ ಕೂಡ ನಡೀತಾ ಇದೆ. ಇನ್ನು ಶಿರಸಿ ಮಾರ್ಕೆಟಲ್ಲಿ ನೋಡೋದಾದ್ರೆ 600 ರೂಪಾಯಿಂದ ಹಿಡಿದು 1800 ರೂಪಾಯಿವರೆಗೆ ನಡೀತಾ ಇದೆ ಕ್ವಿಂಟಲ್. ಮಂಗಳೂರು ಮಾರ್ಕೆಟಲ್ಲಿ ನೋಡೋದಾದ್ರೆ 800 ರೂಪಾಯಿಂದ ಹಿಡಿದು 1900 ನಡೀತಾ ಇದೆ. ಇನ್ನು ಬಾಗಲಕೋಟೆ ಮಾರ್ಕೆಟಲ್ಲಿ ನೋಡೋದಾದ್ರೆ 700 ರೂಪಾಯಿಂದ ಹಿಡಿದು 1800 ರೂಪಾಯಿಗೆ ಮಾರ್ತಾ ಇದೆ. ಬಾದಾಮಿ ಮಾರ್ಕೆಟಲ್ಲಿ 450 ರೂಪಾಯಿಂದ ಹಿಡಿದು 1800 ರೂಪಾಯಿವರೆಗೂ ಒಂದು ಕ್ವಿಂಟಲಿಗೆ ಮಾರ್ತಾ ಇದೆ. ದಾವಣಗೆರೆ ಮಾರ್ಕೆಟ್ ನೋಡೋದಾದ್ರೆ 600 ರೂಪಾಯಿಂದ ಹಿಡಿದು 1800 ರೂಪಾಯಿವರೆಗೆ ಮಾರ್ತಾ ಇದೆ. ಮೈಸೂರು ಮಾರ್ಕೆಟ್ ನೋಡೋದಾದ್ರೆ 800 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೆ ಕ್ವಿಂಟಲಿಗೆ ಮಾರ್ತಾ ಇದೆ.
ಇನ್ನು ಹಾವೇರಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ 400 ರೂಪಾಯಿ ಹಿಡಿದು 1800 ರೂಪಾಯಿವರೆಗೆ ಮಾರ್ತಾ ಇದೆ ಕ್ವಿಂಟಲಿಗೆ. ಇನ್ನು ಉಳ್ಳಾಗಡ್ಡಿ ತುಂಬ ಜನ ಹಾಕಿದಾರ, ರೇಟ್ ಯಾವುದಕ್ಕೆ ಕಡಿಮೆ ಆಗೈತೆ ಅನ್ನೋದು ನಿಮ್ಗೆ ತುಂಬ ಕಾರಣಗಳ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇವಾಗೂ ಅದೇ ಹೇಳ್ತಾ ಇದ್ದೀನಿ. ತುಂಬ ಉತ್ಪಾದನೆ ಜಾಸ್ತಿ ಇದೆ, ಬಟ್ ತಗೊಳ್ಳೋರು ಕಡಿಮೆ ಆಗಿದ್ದಾರೆ. 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆ ಹೊಲಗಳು ತುಂಬ ಜನ 4 ಎಕರೆ, 3 ಎಕರೆ ಪ್ರತಿಯೊಬ್ಬರು ಹಾಕಿದಾರ. ಜಮೀನು ಭಾಳ ಇದ್ದವ್ರು ಅಂಕರ ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ಹಾಕಿದಾರ. ಇನ್ನೊಂದು UP ಆಗಲಿ, ಮಧ್ಯಪ್ರದೇಶ, ರಾಜಸ್ಥಾನ, ಕರ್ನಾಟಕ, ಮಹಾರಾಷ್ಟ್ರ ಆಗಲಿ ತುಂಬ ಉತ್ಪಾದನೆ ಜಾಸ್ತಿ ಇದೆ ಈ ಸಲ. ಅದರಿಂದ ಮೇನ್ ಕಾರಣ ಆಗಲಿ, ಅದೊಂದು ಕಾರಣ ಆಗಿರ್ಬೋದು, ಜಾಸ್ತಿ ಉತ್ಪಾದನೆ ಆಗೈತಿ, ತಗೊಳ್ಳೋರು ಕಡಿಮೆ ಆಗೈತಿ. ಇನ್ನೊಂದು ಏನು ಕಾರಣಪ್ಪ ಅಂದ್ರೆ ಯಾವುದೇ ದೇಶಕ್ಕೂ ನಮ್ಮ ಉಳ್ಳಾಗಡ್ಡಿ ರಫ್ತು ಆಗ್ತಾ ಇಲ್ಲ, ಆಗಿದ್ರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಆಗ್ತಾ ಇದೆ. ಬಾಂಗ್ಲಾದೇಶಕ್ಕೆ ರಫ್ತು ಜಾಸ್ತಿ ಆದಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಉಳ್ಳಾಗಡ್ಡಿ ಏನಾಗುತ್ತೆ, ಮಾರ್ಕೆಟ್ ಜಾಸ್ತಿ ಏರುತ್ತೆ ರೇಟ್. ಬಟ್ ಈ ವರ್ಷ ವಿವಿಧ ಕಾರಣಗಳಾಗಿರ್ಬೋದು, ರಾಜಕೀಯ ಪರಿಸ್ಥಿತಿ ಆಗಿರ್ಬೋದು, ಇನ್ನು ಅಲ್ಲಿಯ ಪ್ರಧಾನಿ ಒಂದು ಚೇಂಜ್ ಆಗಿದ್ದಾಗಿರ್ಬೋದು, ತುಂಬ ಅಲ್ಲಿ ಯಾವುದೇ ರೀತಿಯ ಶಾಂತಿ ವಾತಾವರಣ ಇರಲಿಕ್ಕೆ ಇದ್ದಿದ್ದಿಲ್ಲ. ಆದ ಕಾರಣ ಅಲ್ಲಿ ಕೂಡ ನಮ್ಮ ಅಲ್ಲಿ ಏನು ಹೊಸದಾಗಿ ಅವರು ಪ್ರಧಾನಿ ಆಗಿದ್ದಾರಲ್ಲ, ಅವರು ಕೂಡ ನಮ್ಮ ದೇಶದ ಅಗೇನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಏನು, ಭಾರತ ವಿರೋಧಿ ನಿಲುವನ್ನು ಅವರು ಕೂಡ ಒಬ್ಬ ವಿರೋಧಿ ವ್ಯಕ್ತಿನೇ ಅಂತಲೇ ಹೇಳ್ಬೋದು ಬಾಂಗ್ಲಾದೇಶ ಪ್ರಧಾನಿ ಕೂಡ. ಅದರಿಂದ ನಮ್ಮ ದೇಶದ ಬರುವಂಥ ಹೋಗುವಂಥ ಮಾಲ್ ಕೂಡ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸರಿಯಾಗಿ ತಗೊಂತಾ ಇಲ್ಲ. ಹಿಂಗಾಗಿ ಹೋದ ವರ್ಷ ಏನು ಮಾಡ್ತಿತ್ತು, ಒಂದು ದಿವ್ಸಕ್ಕೆ 400-500ರಿಂದ ಗಾಡಿ ಟ್ರಕ್ ಹೋಗ್ತಾ ಇದ್ವು. ಹಿಂಗಾಗಿ ನಮ್ಮ ದೇಶದಲ್ಲಿ ಏನು ಸ್ಟಾಕ್ ಮಾಲ್ ಇತ್ತು, ಇನ್ನು ರೈತರು ಬರುವಂಥ ಮಾಲ್ ಇರುತ್ತೆ, ಡೈಲಿ ಡೈಲಿ ಕುಲ್ಲ ಆಗ್ತಾ ಇತ್ತು. ಹಿಂಗಾಗಿ ನಮ್ಮ ಲೋಕಲ್ ಮಾರ್ಕೆಟ್ ಆಗಲಿ, ಇಲ್ಲಿ ಹುಬ್ಳಿ ಮಾರ್ಕೆಟ್ ಆಗಲಿ, ಬೆಂಗಳೂರು ಮಾರ್ಕೆಟ್ ಆಗಲಿ, ಏನು ಆಟೋಮೆಟಿಕ್ಕಾಗಿ ರೇಟ್ ಏರ್ತಾ ಇತ್ತು ಹೋದ ವರ್ಷ. ಬಟ್ ಈ ಹೋದ ವರ್ಷ ಉತ್ಪಾದನೆ ಕೂಡ ಕಡಿಮೆ ಇತ್ತು, ಹಿಂಗಾಗಿ ರೇಟ್ ಒಳ್ಳೆ ರೇಟ್ ಆಯ್ತು ಅಂತಲೇ ಹೇಳ್ಬೋದು. 4,000 5,000ರಿಂದ 5,000 ತನಕ ರೇಟ್ ಮಾರಿದ್ವು ಹೋದ ವರ್ಷ. ಬಟ್ ಈ ವರ್ಷ ಸಿಕ್ಕಾಪಟ್ಟೆ ರೈತರಿಗೆ ಲಾಸ್ ಅಂತಲೇ ಹೇಳ್ಬೋದು. ಹಾಕಿದಂಥ ಗೊಬ್ಬರ ಬೀಜದ ರೊಕ್ಕ ಕೂಡ ಆಗಿಲ್ಲ. ಉಳ್ಳಾಗಡ್ಡಿ ಎಷ್ಟೋ ಜನ ಲುಟ್ರು ಬಿಟ್ರು ಹೊಡೆದಾರ, ಎಷ್ಟೋ ಜನ ರೋಡಿಗೆ ಸುರು ಬಂದಾರ, ಎಷ್ಟೋ ಜನ ಮಾರ್ಕೆಟ್ ಹೋದಂಥ ಮಾಲು ಅದನ್ನು ಗಾಡಿಯಿಂದ ಅನ್ಲೋಡಿಂಗ್ ಕೂಡ ಮಾಡ್ತಾ ಇಲ್ಲ ಅಲ್ಲಿ ವ್ಯಾಪಾರಸ್ಥರು ಅಂತಲೇ ಹೇಳ್ಬೋದು. ಈ ಪರಿಸ್ಥಿತಿ ಇವತ್ತಿನ ಒಂದು ಮಾರ್ಕೆಟಿನ ಪರಿಸ್ಥಿತಿನ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಉಳ್ಳಾಗಡ್ಡಿ ನಾವು ರೈತರು ನಾವು ವಿಚಾರ ಮಾಡಬೇಕಾಗತ್ತ. ಉಳ್ಳಾಗಡ್ಡಿ ಹಾಕುವಾಗ ಒಂದೇ ಸಲಕ್ಕೆ ಎಲ್ಲ ಪ್ರತಿ ನಾವೊಂದು 10 ಎಕರೆ ಇತ್ತಂದ್ರೆ ಅದ್ರಾಗ ಒಂದು 10 ಎಕರೆ ಉಳ್ಳಾಗಡ್ಡೆ ಹಾಕುವ ಮನಸ್ಥಿತಿ ಇರಬಾರ್ದು. ನಮಗೇನು ಜಾಸ್ತಿ ಒಂದು ಎಕ್ರುಟ್ ಪ್ರಾಪರ್ಟಿ ಬರುತ್ತಾ, ಈ ಕಬ್ಬ ಜಾಸ್ತಿ ನೀರಾವರಿ ಇತ್ತಂದ್ರೆ ಕಬ್ಬು ಹಚ್ಚಿದ್ವಿ ಅಂದ್ರೆ ಒಂಥರ FD ಥರ ಫಿಕ್ಸ್ ಅಂದ್ರೆ ನಾವು ಕಬ್ಬು ಹಚ್ಚಿದ್ವಿ ಅಂದ್ರೆ ಇಷ್ಟರ ನಮ್ಮ ಟನ್ ಆಗುತ್ತೆ, ಇಷ್ಟು ರೊಕ್ಕ ಬರುತ್ತೆ ಅನ್ನೋದು ಎಕ್ರೂಟ್ ಇರುತ್ತೆ. ಬಟ್ ಉಳ್ಳಾಗಡ್ಡಿ ಆ ಥರ ಎಲ್ಲ ಒಂದು ಹತ್ತಿದ್ರೆ ಒಂದು ಲಾಟಿ, ಹತ್ಲಿಕ್ಕಂದ್ರೆ ಗೊತ್ತಿರೋ ವಿಷಯ ನಿಮಗೆ ಕಣ್ಣೀರು ಹಾಕಿಸ್ತದೆ ಅಂತಲೇ ಹೇಳ್ಬೋದು ಉಳ್ಳಾಗಡ್ಡಿ.
ಹಾಕಿದಂಥ ಖರ್ಚು ಕೂಡ ಬರೋದಿಲ್ಲ ಉಳ್ಳಾಗಡ್ಡಿ. ಆ ಪರಿಸ್ಥಿತಿ ಇವತ್ತಿನ ರೈತರ ಪರಿಸ್ಥಿತಿ ಆ ರೀತಿ ಆಗಿದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಬ್ಬರು ವ್ಯಾಪಾರಸ್ಥರಿಗೆ ನಾವು ಗೊಂಜಾಳ ರೇಟಿನ ಬಗ್ಗೆ ನೇರವಾಗಿ ಕಾಲ್ ಮಾಡೋಣ. ಅವ್ರು ಇವತ್ತಿನ ರೇಟ್ ಏನು ಹೇಳ್ತಾರೆ ಕೇಳ್ಕೊಣ. ನಾವು ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ ನಮ್ಮ ಊರ ಹೆಸರು ಆಗಲಿ ಏನಾಗಲಿ ಅವ್ರು ಅಕ್ಯುರೇಟ್ ಆಗಿ ಹೇಳಲ್ಲ, ಬಟ್ ರೇಟ್ ಏನ ಹೇಳಿದಾರ ಅಂತ ಕೇಳ್ಕೊಣ. ಒಂದ್ಸಲ ಫೋನ್ ಮಾಡೋಣ ಅವರಿಗೆ.
ದೊರಕುತ್ತಿಲ್ಲ ಅಥವಾ ಸ್ವಿಚ್ ಆಫ್ ಆಗಿರಬಹುದು. ದಯವಿಟ್ಟು ನಂತರ ಪ್ರಯತ್ನಿಸಿ. आप जिस नंबर पर कॉल कर रहे हैं वो या तो पहुंच से बाहर है या अभी बंद है।
ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ, ಬಟ್ ಹೋಗ್ತಾ ಇಲ್ಲ.
कृपया बाद में फिर से प्रयास करें।
ಮತ್ತು next ವಿಡಿಯೋದಲ್ಲಿ ವ್ಯಾಪಾರಸ್ಥರ ನೇರವಾಗಿ ಮಾತಾಡೋಣ, ನೇರವಾಗಿ ಏನು ನಡೀತಾ ಇದೆ ಮಾರ್ಕೆಟಲ್ಲಿ ಪ್ರೈಸ್ ತಿಳ್ಕೊಳಕ್ಕೆ ಪ್ರಯತ್ನ ಮಾಡೋಣ.
The number you are calling is either unreachable or switched off.
ಬಟ್ ನನ್ನ ಅಂದಾಜಿನ ಪ್ರಕಾರ ಬಾಗಲಕೋಟೆಯ ಆಸ್ಪಾಸ್, ಬದಾಮಿ ಮಾರುಕಟ್ಟೆಯ ಆಸ್ಪಾಸ್ ವ್ಯಾಪಾರಸ್ಥರ 1750 ರೂಪಾಯಿ ಅಂತ ಹಿಡಿದು 1900 ರೂಪಾಯಿವರೆಗೆ ಕ್ವಿಂಟಲಿಗೆ ಗೊಂಜಾಳ ತುಂಬ್ತಾ ಇದ್ದಾರೆ. ಯಾರಾದರೂ ಗೊಂಜಾಳ ಬಂದಿದ್ರೆ ಪಾಪ ಇನ್ನೊಂದು ರೈತರಿಗೆ ನೋಡಿ, ಇಲ್ಲಿ ಇವಾಗ ಗೊಂಜಾಳ ಬಂದವು, ಮಳೆ ಸ್ಟಾರ್ಟ್ ಆಗೈತಿ. ಎತ್ತುಗಳಿಗೆ ಮೇವು, ದನಗಳಿಗೆ ಮೇವು ಕೂಡ ಕೊಡಾಕಿಲ್ಲ, ಮಳೆ ಸ್ಟಾರ್ಟ್ ಆಗಿದೆ. ಉಳ್ಳಾಗಡ್ಡಿ ಬಂತು, ಅವಾಗೂ ಮಳೆ ಸ್ಟಾರ್ಟ್ ಆಯಿತು. ರೈತ ಪ್ರಕೃತಿಯ ವಿಕೋಪದಿಂದ ಒಂದು ಬಚಾವಾಗಿ ಹೊಳ್ಳಿ ಅವ್ರ ಕೈ ಮಾಲ್ ಬರುತ್ತನಾನು ಅದೇನಾಗುತ್ತೆ, ಅವ್ರಿಗೆ ದೊಡ್ಡ ತ್ರಾಸ ಐತನಂತ ಹೇಳ್ಬೋದು. ಅದಕ್ಕೆ ಹೇಳೋದು ಯಾರಾದ ಜಾಸ್ತಿ ನೀರಾವರಿ ಇತ್ತಂದ್ರ ಕಬ್ಬು ಹಚ್ಚಿದ್ರೆ ಭಾಳ ಉತ್ತಮ. ಯಾವುದೇ ರೀತಿಯ ಮಳೆ ಬರಲಿ, ಹೊಳಿ ಬರಲಿ, ಏನೇ ಆಗಲಿ, ಬಟ್ ಫಿಕ್ಸ್ ಒಂದು ಕಬ್ಬು ಬರುವಂತ ಬೆಳೆನೇ ಅಂತಲೇ ಹೇಳ್ಬೋದು. ಯಾವುದೇ ಲುಕ್ಸಾನ್ ಇಲ್ದ ಇಂತಿಷ್ಟು ಜಾಸ್ತಿ ನಿಮಗ ಒಂದು ಶ್ರೀಮಂತ ಆಗುವಂತನೂ ಬೆಳೆ ಅಲ್ಲ, ಮೀಡಿಯಮ್ ಏನ್ ನಿಮಗೆ ಅದು ಬರುವಂತ ಎಷ್ಟು ಇನ್ಕಮ್ ಬರ್ತಾ ಅಷ್ಟು 100% ಬರುವಂತನೇ ಬೆಳೆ ಅಂತಾನೆ ಹೇಳ್ಬೋದು. ನಮ್ಮ ಕಡೆ ಹಂಗಾರೆ ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿ ಆಗಿದಾವೆ ಇವಾಗ. ಕಬ್ಬಿಗೆ ಹಚ್ಚಿದ್ರೆ ಯಾವುದೇ ಸಮಸ್ಯೆ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಉಳ್ಳಾಗಡ್ಡೆ ರೇಟ್ ಐತಂದ್ರ ಲಕ್ಕಿ, ಅದು ಯಾವ ವರ್ಷ ಹತ್ತಂತಾನೆ ಹೇಳ್ಬೋದು. ಹೇಳಕ್ಕಂಕರ ಆಗೋದಿಲ್ಲ. ಬಟ್ ಅವ್ರ ಲಕ್ಕಿ, ಅವ್ರ ನಶೀಬ್ ಅಂತಾರಲ್ಲ, ಆ ಥರ ಉಳ್ಳಾಗಡ್ಡಿ ಹಾಕಿದ ವರ್ಷ ಏನಾದರೂ ತುಂಬ ರೇಟ್ ಇತ್ತಂದ್ರೆ ಅದೇ ವರ್ಷ ಶ್ರೀಮಂತ ರೈತ ಶ್ರೀಮಂತ ಆಗ್ಬಿಡ್ತಾನೆ ಅಂತಾನೆ ಹೇಳ್ಬೋದು. Okay friends, thank you for watching. Next ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ನಮ್ಮ ವಿಡಿಯೋದನ್ನು ಸಪೋರ್ಟ್ ಮಾಡ್ತಾರೆ, ನೋಡ್ತಾ ಇರಿ. ತುಂಬ ವಿಷಯಗಳು ನಾವು ಹೇಳ್ತಾ ಇರ್ತೀವಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾರಿಗಾದ್ರೂ ಗಿಂಗರ್ ಪ್ರೈಸ್ ಅಂದರೆ ಅದ್ರಕ್ ಅಂದ್ರೆ ಒಂದು ಅಲ್ಲ ಅಂತಾರೆ ನಮ್ಮ ಕಡೆ ನಾರ್ಮಲ್ ಭಾಷೆದಾಗ, ಅಲ್ಲ ಪೇಸ್ಟ್ ಅಂತಾರಲ್ಲ, ಅದರಿಂದ ಏನು ಅದ್ರಕ್ ಇರ್ತದಲ್ಲ, ಗಿಂಗರ್ ಅಂತಾರೆ ಇಂಗ್ಲೀಷ್ನಾಗ. ಅದ್ರ ಬಗ್ಗೆ ಪ್ರೈಸ್ ಬಗ್ಗೆ ನಾ ಹೇಳಕ್ ಟ್ರೈ ಮಾಡ್ತೀವಿ. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಂಡು ನಿಮ್ಗೆ ನಿಮ್ಮ ಮುಂದೆ ಮಾಹಿತಿ ಕೊಡ್ತೀವಿ. Okay friends, thank you for watching. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಬಾಯ್.